ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇವೆ ಅಮ್ಮ ಕೂಡ ಬಂದ್ ಕರೆದ್ರೆ ಇರಪ್ಪ ನಮ್ಮ ಒಂದೇ ಒಂದು ಕೆಲಸ ಆಯ್ತು ಮುಗಿಸ್ಕೊಂಡೇ ಬರುತ್ತಾನು ಅಂತಾನೆ ಹೇಳ್ತೀನಿ ಯಾಕೆ ಈಗೆಲ್ಲರೂ ನೋಡೋದು ಈ ಈಗ ಮುರ್ಬೇಕಿತ್ತು ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟೊಂದು ಮಾಡೋದು ತುಂಬಾ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಮೊದಲನೇದಾಗಿ ಇದೇ ಐದು ವರ್ಷದ ಕೆಳಗಡೆ ನಾವೆಲ್ಲೆಲ್ಲಿ ಪ್ರಚಾರಕ್ಕೆ ಬಂದಿದ್ವು ಆ ಜಾಗದಲ್ಲಿ ಇದ್ದಂಥ ಎಲ್ಲಾ ರೈತರು ಎಳ್ಳೀರು ಕೊಟ್ಟಿ ನಮ್ಮನ್ನ ಈ ಶೆಗೆಲು ಕೂಡ ತಂಪಾಗಿ ಕಳಿಸ ಅಷ್ಟು ರೈತರಿಗೆ ರೈತರು ಬಾಂಧವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಹಾಗೇನೆ ಪ್ರತಿಯೊಂದು ಹಳ್ಳಿಲಿ ಎಲ್ಲ ತಾಯಿಂದಿರಿಗೂ ಕೂಡ ನಮ್ಗೆ ಆರ್ತಿ ಬೆಳಗ್ಗೆ ಹೋಗ್ರಪ್ಪ ಒಳ್ಳೇದಾಗುತ್ತೆ ಅಂತ ಹೇಳಿ ಕಳಿಸಂಥ ಅಷ್ಟು ತಾಯಿಂದಿರಿಗೂ ಕೂಡ ನಾನು ಇಲ್ಲಿಂದ ಅವ್ರ ಪಾದಗಳಿಗೆ ಬಿಟ್ಟು ನಮಸ್ಕಾರ ಮಾಡಿ ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸಿದ್ರೆ ಈಗ ಇಲ್ಲಿಗೆ ಬಂದಿದ್ದು ಒಂದೇ ಆಗ್ಲೇ ನನ್ನ ತಮ್ಮ ತುಂಬ ಹೇಳಿದೆ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೆದ್ರೆ ನಮ್ಮ ಮುಂದೆ ಒಂದೇ ಒಂದು ಕೆಲಸ ಅದು ಮುಗಿಸ್ಕೊಂಡೇ ಬರೋದು ನಾನು ಅಂತಲೇ ಹೇಳ್ತೀನಿ ಯಾಕೆಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು ಈಗೆಲ್ಲರೂ ನೋಡೋದು ಓದಿಸಲಿ ಈ ಕೈ ಮುರೋತ್ತು ಈಗ ಆ್ಯಕ್ಚುಲಿ ನೆನ್ನೆ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನಿಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ಕೊಂಡು ಇವತ್ತು ರಾತ್ರಿ ಅಡ್ಮಿಟ್ ಆಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ಕೊತೀನಿ ಆದ್ದರಿಂದ ಹೋಗ್ಬೇಕಾದ್ರೆ ಮಾತ್ರ ದಯಮಾಡಿ ನಂಗೆ ಸ್ವಲ್ಪ ಜಾಗ ಮಾಡಿಕೊಡಿ ಕೈ ಎಳಿಬೇಡಿ ಅಂತ ಇಲ್ಲಿಂದ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ ದಯಮಾಡಿ ಈಗ ಐದು ವರ್ಷ ನೀವು ಇಷ್ಟು ಹೊತ್ತು ನೋಡಿದ್ರೆ ಅಮ್ಮ ಏನ್ ಮಾಡಿದಾರೆ ಏನೇನು ಅಂದ್ಬಿಟ್ಟು ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟೊಂದು ಮಾಡೋದು ತುಂಬ ದೊಡ್ಡದು ನಾನು ರಾಜಕೀಯ ಮಾತಾಡೋಲ್ಲ ಆದರೂ ಕೂಡ ತೊಂದರೆ ಮಾತಲ್ಲಿ ಮುಗಿಸ್ತೀನಿ ಅಮ್ಮ ಏನೇ ನಿರ್ಧಾರ ತೊಗೊಂಡ್ರೂ ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ ಅದು ಯಾವುದೇ ತರದ ನಿರ್ಧಾರ ಆಗ್ಬೋದು ಏನೇ ಆಗ್ಬೋದು ಎಂತದ್ದೇ ಆಗ್ಬೋದು ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನನ್ಗೋರ್ಗೂ ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ ಸಾಯವರೆಗೂ ತಾಯಿ ತಾಯಿನೇ ಆ ಒಬ್ಬ ಏನ್ ಹೇಳ್ತಾರೋ ಇದ್ ಮಾಡು ಅಂದ್ರೆ ಬಾಯಿ ಆಳ್ಬಾಳು ಬಿಳುವಂದ್ರು ಬಿಳೋಕ್ಕೂ ರೆಡಿನೇ ನಾವು ಯಾಕಂದ್ರೆ ಆ ಮನೆಗೂ ನಮ್ಗೆ ಅಷ್ಟೊಂದು ಬಾಂಧವ್ಯತೆ ಇದೆ ಸೊ ಆದ್ರಿಂದ ಇವತ್ತಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಬದ್ಧವಾಗಿರ್ತೀವಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೊಂದು ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಈಗ ಅಮ್ಮ ಮಾತಾಡ್ತಾರೆ ಥ್ಯಾಂಕ್ ಯು ಅಭಿಷೇಕ್ ಅಂಬರೀಷ್ ಅವ್ರಿಗೆ ನಮ್ಮ ಸೇಬು ಸುಮಲತಾ ಅಮ್ಮ ಅವ್ರಿಗೆ ಅರ್ಜುನ್ ಇದೀಗ ನಮ್ಮ ಜನಪ್ರಿಯ ಸಂಸದರು ಸಕ್ಕರೆ ನಾಡಿನ ಅಕ್ಕರೆಯ ದೊರೆಯಾಗಿ ಅನಭಿಷಕ್ತ ದೊರೆಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ